ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಓಮ್ನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಹದಿನಾರು.
ಓನರ್ ಎಷ್ಟಾಗಿದ್ರಣ್ಣ?
ಎರಡು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹ್ಮ್, ಅಲ್ಲಿ ಮೀಟ್ರಸ್ ಹಾಕಿದ್ ನೋಡು ಅಷ್ಟೇ.
ಹೌದಾ?
ಹ್ಞೂ.
ಓಮಿನಿ ಇದು ಪೆಟ್ರೋಲ್ ಗಾಡಿ?
ಎಲ್ ಪಿ ಜಿ ಪೆಟ್ರೋಲ್ ಎರಡು.
ಎಲ್ ಪಿ ಜಿ ಎರಡು ಫಿಟೆಡ್ ಇದೆಯಾ?
ಹ್ಞೂ.
L P G R D approval ಐತಾ, ನೀವು ಫಿಟ್ ಮಾಡಿಸಿರೋದಾ?
ಇಲ್ಲ, ಅದ್ರ ಅಪ್ರೂವಲ್.
ಅಪ್ರೂವಲ್ ಇದೆ.
ಹ್ಞೂ, ಗಾಡಿಗೆ ಬಂದಿರೋದೆ.
ಟೈರ್ ಎಲ್ಲ ಚೆನ್ನಾಗಿದಾವಣ್ಣ?
ಹ್ಞೂ, ಚೆನ್ನಾಗಿತ್ತು, ಹೊಸ ಟೈರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜು ಚೆಕ್ ಮಾಡಿಲ್ಲ ಕಣಪ್ಪ, ಮಾಮೂಲು ಹೊಡಿತು, ಗ್ಯಾಸಾಗ ಹೊಡ್ಕಂತು.
ಎಷ್ಟು ಎಷ್ಟು ಕೊಡ್ತದೆ ಕಿಲೋಮೀಟರ್ ಒಂದು ಟ್ಯಾಂಕ್ ಫುಲ್ ಆದರೆ?
ಇಪ್ಪತ್ತು ಬರುತ್ತೆ ಗ್ಯಾಸ್ಗೆ.
ಗ್ಯಾಸ್ ಇಪ್ಪತ್ತು ಬರ್ತದೆ.
ಹ್ಮ್, ಇದು ಪೆಟ್ರೋಲ್ಗಾದ್ರೆ ಕಮ್ಮಿ. ಪೆಟ್ರೋಲ್ ಜಾಸ್ತಿ ಯೂಸೇ ಮಾಡಿಲ್ಲ ನಾವು, ಬರೇ ಗ್ಯಾಸಲ್ಲೇ.
ಹೌದಾ?
ಹ್ಮ್.
ಹ್ಮ್. ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನಿಲ್ಲ, ಒರಿಜಿನಲ್ ಪೇಂಟ್.
ಎಲ್ಲಿ ಬರ್ತದೆ ಲೊಕೇಶನ್?
ಚಳ್ಳಕೆರೆ.
ಚಳ್ಳಕೆರೆ.
ಚಳ್ಳಕೆರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಚಳ್ಳಕೆರೆಯಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತದಾ?
ಹ್ಮ್.
ಓಕೆ, ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಮೂರ್ ಲಕ್ಷ.
ಮೂರು ಲಕ್ಷನಾ?
ಹ್ಮ್.
ಮೂರು ಲಕ್ಷ. ಹ್ಞೂ, ಫೈನಲ್ ಅಣ್ಣ?
ಏದ್ರಾಗ ಒಂದು ಹತ್ತು ಹಂಗ್ ತೆಗಿತೀವಿ, ಹತ್ತು ಹಂಗ್ ಕಮ್ಮಿ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಮ್.
ಇವಾಗ ಮೂರು ಲಕ್ಷ ಹೇಳ್ತಿದ್ದೀರಾ?
ಹ್ಮ್.
ಹ್ಞೂ, ಒಂದು ಎರಡು ತೊಂಬತ್ತು ಕೊಡ್ತೀರಾ ಫೈನಲ್?
ಹ್ಮ್.
ಮಾಡಲ್ಲ ಗಾಡಿ ಹದಿನಾರ?
ಹದಿನಾರು ಮಾಡ್ಲು.
ಹದಿನಾರು. ಓನರ್ಶಿಪ್?
ಎರಡಾಗತ್ತೆ, ಎರಡು, ನಾನು ಎರಡನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ?
ಹ್ಮ್, ಎಲ್ಲ ರನ್ನಿಂಗ್ ಐತೆ.
ಎರಡು ತೊಂಬತ್ತು ಫೈನಲ್.
ಹ್ಮ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಹ್ಮ್. ಹ್ಞೂ, ಆಯ್ತು.
Thank you.
Okay.